ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತೆಯೇ ನಮಃ. ಶ್ರೋತೃಗಳಿಗೆ ವಾಲ್ಮೀಕಿ ರಾಮಾಯಣ ಸುಂದರಕಾಂಡದ ನಲವತ್ತೈದನೆಯ ಸರ್ಗಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯದಲ್ಲಿ ಕಿಂಕರರೆಂಬ ರಾಕ್ಷಸರನ್ನು ಕೊಂದು ದೈತ್ಯ ಪ್ರಾಸಾದವನ್ನು ನಾಶ ಮಾಡಿ ಅಶೋಕವನವನ್ನು ಧ್ವಂಸ ಮಾಡಿ ನಂತರ ಅಲ್ಲಿಗೆ ಬಂದಂತಹ ಪ್ರಹಸ್ತ ಪುತ್ರನಾದಂತಹ ಜಂಬುಮಾಲಿಯನ್ನು ಹನುಮಂತನು ಕೊಂದು ಹಾಕುತ್ತಾನೆ. ಅಗ್ನಿಕಾಂತಿಯಿಂದ ಕೂಡಿದ್ದ ಅಂದರೆ ಅವರೆಲ್ಲರನ್ನು ಕೊಂದಿದ್ದನ್ನು ಕೇಳಿ ನೋಡಿದಂತಹ ರಾಕ್ಷಸರಾಜನಾದ ರಾವಣನು ಮುಂದೆ ಬಹುವೀರ್ಯ ಪರಾಕ್ರಮವನ್ನು ಹೊಂದಿದ್ದ ಮಂತ್ರಿಕುಮಾರರಿಗೆ ಹನುಮಂತನ ಮೇಲೆ ದಾಳಿ ಮಾಡಲು ಸೂಚಿಸುತ್ತಾನೆ. ಅಗ್ನಿಕಾಂತಿಯಿಂದ ಕೂಡಿದ್ದ ಆ ಏಳು ಮಂದಿ ಮಂತ್ರಿಕುಮಾರರು ರಾಕ್ಷಸ ರಾಜನಿಂದ ನೇಮಿತರಾಗಿ ಆ ಭವನದಿಂದ ಹೊರಹೊರಟರು. ಧನುರ್ಧಾರಿಗಳು, ಮಹಾಬಲರು, ಅಸ್ತ್ರವಿದ್ಯೆ ಕಲಿತವರು, ಜ್ಞಾನವಿರುವವರಲ್ಲಿ ಶ್ರೇಷ್ಠರು, ಒಬ್ಬೊಬ್ಬರು ಜಯಗಳಿಸಲು ಇಚ್ಛಿಸಿದವರು ಆದ ಬಹುಪರಾಕ್ರಮಿಗಳಾದ ಅವರು ದೊಡ್ಡ ಸೈನ್ಯದಿಂದ ಕೂಡಿ ಚಿನ್ನದ ಕಿಟಕಿಗಳಿಂದಲೂ ಧ್ವಜಗಳಂತಿರುವ ಬಾವುಟಗಳಿಂದಲೂ ಕೂಡಿ ಮೇಘದಂತೆ ಧ್ವನಿ ಮಾಡುವ ಕುದುರೆಗಳನ್ನು ಕಟ್ಟಿದ ಮಹಾರಥಗಳಲ್ಲಿ ಕುಳಿತು ಬಂದರು. ಅವರು ಚಿನ್ನ ಅಪರಂಜಿ ಚಿನ್ನದಿಂದ ಚಿತ್ರಿಸಲ್ಪಟ್ಟ ಧನುಸ್ಸುಗಳನ್ನು ಠಂಕಾರ ಮಾಡುತ್ತಾ ಸಂಹೃಷ್ಟರಾಗಿ ಮಿಂಚಿನಿಂದ ಕೂಡಿದ ಮೇಘಗಳಂತಿದ್ದರು. ಕಿಂಕರರು ಮಡಿದುದನ್ನು ತಿಳಿದು ಅವರ ತಾಯಂದಿರು ಬಂಧು ಮಿತ್ರರೊಡಗೂಡಿ ಚಿಂತಾ ಚಿಂತಾ ದುಃಖಾಕ್ರಾಂತರಾದರು. ಅಪರಂಜಿಯ ಆಭರಣಗಳನ್ನು ತೊಟ್ಟ ಆ ಮಂತ್ರಿ ಕುಮಾರರು ಒಬ್ಬರ ಮೇಲೊಬ್ಬರು ನುಗ್ಗುತ್ತಾ ಹೆಬ್ಬಾಗಿಲ ಮೇಲೆ ಕುಳಿತಿದ್ದ ಹನುಮಂತನ ಮೇಲೆ ಬಿದ್ದರು. ಮೇಘಗಳು ಮಳೆ ಸುರಿಸುವಂತೆ ಆ ರಾಕ್ಷಸರೆಂಬ ಮೇಘಗಳು ರಥದ ಗರ್ಜನೆಯ ಧ್ವನಿಯೊಡನೆ ಬಾಣದ ಮಳೆಯನ್ನು ಸುರಿಸುತ್ತಾ ತಿರುಗಾಡಿದವು. ಆ ಬಾಣದ ಮಳೆಗಳಿಂದ ಆವೃತನಾದ ಹನುಮಂತನು ಮಳೆಯಿಂದ ಮುಚ್ಚಿ ಹೋದ ಗಿರಿರಾಜನಂತೆ ಆದನು. ವೇಗದಿಂದ ಸಂಚರಿಸುವ ಆ ಕಪಿಯು ನಿರ್ಮಲವಾದ ಆಕಾಶದಲ್ಲಿ ಸುತ್ತುತ್ತಾ ಆ ವೀರರ ಬಾಣಗಳನ್ನು ರಥವೇಗವನ್ನು ವ್ಯರ್ಥಗೊಳಿಸಿದನು. ವೀರನಾದ ಆತನು ಧನುಷ್ಮಂತರಾದ ಅವರೊಡನೆ ಆಟವಾಡುತ್ತಾ ಆಕಾಶದಲ್ಲಿ ಇಂದ್ರ ಧನುಸ್ಸಿನಿಂದ ಕೂಡಿದ ಮೇಘಗಳೊಂದಿಗೆ ಸಮರ್ಥನಾದ ವಾಯುದೇವನು ಆಡುವಂತೆ ಅಂತರಿಕ್ಷದಲ್ಲಿ ವಿರಾಜಿಸುತ್ತಿದ್ದನು. ಭಯಂಕರವಾದ ಗರ್ಜನೆಯನ್ನು ಮಾಡಿ ಆ ದೊಡ್ಡ ಸೈನ್ಯಕ್ಕೆ ಭಯವನ್ನುಂಟು ಮಾಡುತ್ತಾ ಪರಾಕ್ರಮಿಯಾದ ಹನುಮಂತನು ಆ ರಾಕ್ಷಸರಲ್ಲಿ ವೇಗವನ್ನು ತಾಳಿದನು. ಶತ್ರು ಸಂಹಾರಕನಾದ ಆತನು ಕೆಲವರನ್ನು ಅಂಗೈಯಿಂದ ಹೊಡೆದನು, ಕೆಲವರನ್ನು ಕಾಲಿನಿಂದ ಹೊಡೆದನು, ಕೆಲವರನ್ನು ಮುಷ್ಟಿಯಿಂದ ಹೊಡೆದನು, ಕೆಲವರನ್ನು ಉಗುರುಗಳಿಂದ ಸೀಳಿದನು, ಕೆಲವರನ್ನು ಎದೆಯಿಂದ ಎದೆಯಿಂದ ಎದೆಗೆ ತಾಕಿ ಕೆಡವಿದನು.
ಇನ್ನು ಕೆಲವರನ್ನು ತೊಡೆಗಳಿಂದ ಕೊಂದನು. ಕೆಲವರು ಅವನ ಗರ್ಜನೆಯಿಂದ ಅಲ್ಲಿಯೇ ನೆಲಕ್ಕುರುಳಿದರು. ಸತ್ತವರನ್ನು ನೆಲಕ್ಕೆ ಬಿದ್ದವರನ್ನು ಕಂಡು ಆ ಸೈನ್ಯವೆಲ್ಲವೂ ಭಯಪಟ್ಟು ಹತ್ತು ದಿಕ್ಕಿಗೂ ಪಲಾಯನ ಮಾಡಿತು. ಆನೆಗಳು ವಿಕಾರವಾಗಿ ಘೀಳಿಟ್ಟವು, ಕುದುರೆಗಳು ನೆಲಕ್ಕೆ ಬಿದ್ದವು. ಮುರಿದು ಹೋದ ರಥದ ಹಲಗೆಗಳಿಂದಲೂ ಧ್ವಜಗಳಿಂದಲೂ ಛತ್ರಗಳಿಂದಲೂ ರಥಗಳಿಂದಲೂ ನೆಲವು ತುಂಬಿ ಹೋಯಿತು. ಸುರಿಯುವ ರಕ್ತದಿಂದ ದಾರಿಯಲ್ಲಿ ಪ್ರವಾಹಗಳು ಕಾಣಿಸಿಕೊಂಡವು. ವಿಧ ವಿಧವಾದ ಸ್ವರಗಳಿಂದ ಲಂಕೆಯು ವಿಕಾರವಾಗಿ ಕೂಗಿಕೊಂಡಿತು. ಮಹಾಬಲನು ಪ್ರಚಂಡ ಪರಾಕ್ರಮಿಯೂ ವೀರನೂ ಆದ ಆ ಕಪಿಯು ಪ್ರಬಲರಾದ ಆ ರಾಕ್ಷಸರನ್ನು ಕೊಂದು ಇನ್ನೂ ಇತರ ರಾಕ್ಷಸರೊಡನೆ ಯುದ್ಧ ಮಾಡಲು ಆಸಕ್ತನಾಗಿ ಮತ್ತೆ ಆ ಹೆಬ್ಬಾಗಿಲಿಗೆ ಬಂದನು. ಇಲ್ಲಿಗೆ ವಾಲ್ಮೀಕಿ ರಾಮಾಯಣ ಸುಂದರಕಾಂಡದ ನಲವತ್ತೈದನೆಯ ಸರ್ಗವು ಸಮಾಪ್ತವಾದುದು. ನಮಸ್ತೆ ಶಾರದಾದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.